ಹಿಂಗೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಿಂಗೆ ತೆಗಿ ಅಂತ ಹೇಳ್ತಿರೋದು, ನೀನು ನೋಡಿದ್ರೆ ಹಂಗೆ ಆಡ್ತೀಯ.
ಅಮ್ಮ ನಾನು
ಹ್ಞೂ ಹೇಗೆ ನೋಡು. ಹ್ಞೂ ಮುಗೀತು. ಒಂದು 4 ಗಂಟೆ ಆಗುತ್ತೆ ಇಲ್ಲೇ.
4 ಗಂಟೆ ಆಗೋಯ್ತಲ್ಲ.
ಟೈಮ್ ಅಲ್ಲ ನಾನು ಹೇಳಿದ್ದು, ಗಂಟೆ.
ನಾನು ಕಿತ್ತುತ್ತೀನಿ, ನಾನು ಹೇಳ್ತಿದ್ದೀನಿ ಈಗ.
ಬಿಡೋ ಚಂದ.
ಆ ಕಡೆ ಕೀಳ್ತಿದ್ದೆ.
ಹೆಂಗೆ ಹೆಂಗೆ ಹೇಳು ಪಿಂಟು? ಗುಡ್ ಬಾಯ್.
ಸಾಕಾಗ್ತದಮ್ಮ.
ಎಷ್ಟು ಕಂತೆ ಹೇಳು? ಒಂದು 3 ಕಂತೆ ಮೇಲೆ 3-4 ಕಂತೆ ಬರುತ್ತೆ.
4 ಗಂಟೆ ಆಗುತ್ತೆ.
ಹ್ಞೂ ಹೆಂಗೆ ಕಂತೆ ಕಟ್ತೀಯ?
ಒಟ್ಟ ಮಮ್ಮಿ ಅಡಿಗೆ ಮಾಡಕ್ ಬಿಡುದಾ ಇಲ್ಲ. ಇಟ್ಟು ಅದ್ರಕೋತ್ ಮನೆ ತುಂಬಾ ಸುತ್ತಾಡ್ಕೊಂಡು ನಿಂತು ಬಿಡುದಲ್ಲ ಪಿಂಟೆ. ಬಾ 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 ಬಾ.
ಸಜ್ಜಕ ಮಾಡಿ ನೋಡ್ರಿ, ಸಜ್ಜಕ ಉಣ್ಬೇಕಂತ ಅನ್ಸಾಕತ್ತಿತ್ತು. ಭಾಳ ದಿನ ಆಗೈತೆ ಮಾಡಿಲ್ಲ ಇಲ್ಲ, ಒಟ್ಟು ಸಜ್ಜಕನೇ ಮಾಡಿಲ್ಲ ನಾನು. ಈಗ ಅರಸೀಕೆರೆಗೆ ಹೊಂಟೀವಿ. ಏನಕ್ಕಂದ್ರೆ ಅದೇ ಹಲ್ಲು ಅಳತಿ ಕೊಟ್ಟು ಬಂದಿದ್ದು ನೋಡ್ರಿ ಮೊನ್ನೆ. ಅದನ್ನು ಈಗ ನಿನ್ನೆ ಬಾ ಅಂತ ಹೇಳಿದ್ರು ಅವರು, ಆದ್ರೆ ಇವ್ರು ಬರಲಿಲ್ಲ ನಿನ್ನೆ.
ಚೆನ್ನಾಗಿದಲ್ಲ?
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಅಯ್ಯ ನಯನ, ಒಂದೊಂದು ತೆಗಿಬೇಡ ನಯನ, ಮೊನ್ನೆ ಹೆಂಗೆ ಹೇಳಿ ನಂಗೆ ತೆಗಿ.
ಅಲ್ಲಿ 400 ರೂಪಾಯಿ ಅಂದ್ರೆ ಇಲ್ಲ 500 ರೂಪಾಯಿ ಹಂಗಾರೆ.
ಹಾಂ, 500 ರೂಪಾಯಿ ಇಸ್ಕೊಂಡವ್ರಿ. ಚಿನ್ನಿ, ನಾ ಹೇಳಿದ ಅರ್ಥ ಆಗಿತ್ತು ತಾನೆ ಮೊನ್ನೆ? ಹ್ಞೂ, ಹಂಗೆ ತೆಗಿ. ಇಲ್ಲ ತೆಗೆದು ತೋರಿಸ್ತೀನಿ ಬಾ ಒಂದ್ಸತಿ ನಿನಗೆ.
ಇದು ಆಡೋಣ ಅಂತ.
ಹ್ಞೂ ತೆಗಿ ಮತ್ತೆ. ಆಗ ಮತ್ತೆ ಹಂಗೆ
ಸೊಪ್ಪು ಕೀಳಕ್ ಬರಲ್ವಂತ.
ಅಮ್ಮ ಸುಮ್ಮನೆ ಇಲ್ಲ ನೋಡಿ,
ತೆಗಿತೀಯಲ್ಲ ನಯನ, ಹಿಂಗೆ ತೆಗಿ, ಹಿಂಗೆ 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 ತೆಗಿ. ಹಾಂ, ಹಂಗೆ ಹಂಗೆ.
ಹಿಂಗ್ ಕಿತ್ತಕ್ ಬರಲ್ಲ ನಂಗೆ.
ಎದ್ ನಿಂದ್ರ ಮ್ಯಾಗ ನೀನು ಕುಂತೆಲ್ಲ ಇದು ಮಾಡ್ತಾರ, ಎದ್ ನಿಂದ್ರ ಮೇಲೆ
ಅವ್ವ ದೇವ್ರೆ, ಮಣ್ಣು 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 ಮಧ್ಯೆ ಮಿಸ್ ಆತ್ ಮಾಡಿದ್ದೀನಿ.
ಮತ್ತೆ ಹಂಗೆ ಕೀಳ್ತೀಯಲ್ಲ ನಯನ ನೀನು.
ಅಮ್ಮ ನಂಗೆ ಆಗಲ್ಲ ಕಣಮ್ಮ, ಫಾಸ್ಟಾಗಿ ಹಂಗೆ ಕಿತ್ತಕ್ ಬರಲ್ಲ ನಂಗೆ. ಹಿಂಗೆ ಎಷ್ಟು ಪಟ ಪಟ ಕಿತ್ತಿದ್ದೀನಿ.
ಹೇಳೋದೆ ಒಂದು, ನೀನು ಮಾಡೋದೆ ಒಂದು, ಇನ್ನೇನು ಹೇಳೋದು ನಿನಗೆ? ಬೀಳು. ಹ್ಞೂ ಹಂಗೆ ಮಣ್ಣೆಲ್ಲ ಅದನ್ನ ಬಿಟ್ಟು ಆಚೆಗೆ ಹಾಕ್ಬೇಡ ನಯನ, ಅದ್ರೊಳಕ್ಕೆ ಹಾಕು.
ಅಮ್ಮ ಎಷ್ಟು ಉದ್ದ ಇದೆ ನೋಡು.
ಹ್ಞೂ ಅದ್ರೊಳಕ್ಕೆ ಹಾಕು, ಮತ್ತೆ ಹಾಕಕ್ಕೆ ಬರುತ್ತೆ. ಹಿಂಗೆ ತೆಗೆದ್ರೆ ನಯನ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಈಗ ತಡಿ ತಡಿ, ಈಗ ಹಿಂಗೆ ಹಿಡ್ಕೊಂಡು ಹಿಂಗೆ ನೋಡ್ಕೊಂಡು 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 ಒಂದಿಷ್ಟು ಈಗ ಹಿಂಗೆ ಹಿಡ್ಕೊಂಡು ಈಗ ಎಷ್ಟು ಈಸಿಯಾಗಿ ಬರುತ್ತೆ ನೋಡು. ಈಗ ಆ ಮಣ್ಣನ್ನು ಅಲ್ಲೇ ಬಿಟ್ಬಿಟ್ಟು ಹಿಂಗೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಿಂಗೆ ತೆಗಿ ಅಂತ ಹೇಳ್ತಿರೋದು, ನೀನು ನೋಡಿದರೆ ಹಂಗೆ ಆಡ್ತೀಯ.
ಅಮ್ಮ ನಾನು
ಹ್ಞೂ ಈಗ ನೋಡು. ಹ್ಞೂ ತಗೋ ನೋಡಿ ಎಷ್ಟು ಚೆನ್ನಾಗಿ ಬಂತಂತೇಳಿ.
ಅಮ್ಮ ಹತ್ತು ಬಿಡ್ತೀನಿ ನಾನು ಈಗ, ನಂಗೆ ಬೇಕು, ನಾನು ಕೇಳ್ತೀನಿ.
ಹ್ಞೂ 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 ತೆಗಿಯಲ್ಲ ಸುಮ್ಮನೆ. ಹ್ಞೂ ಹ್ಞೂ ನೀನೇ ತೆಗಿ, ನೀನೇ ತೆಗಿ, ನೀನೇ ತೆಗಿ, ವಾ ನೀನೇ ತೆಗಿ. ಇಲ್ಲಿ ನೋಡಿ ಎಲ್ಲ ಹೆಂಗೆ ಬಿಟ್ಕೊಂಡೆ ಗಿಡಗಳನ್ನ.
ನೋಡಲ್ಲಿ ಹೆಂಗ್ ಕಟ್ ಮಾಡಿದೆ
ಅದು ನಾನೇ ಕಟ್ ಮಾಡಿರೋದು ಅದು.
ಏಕೆ ಅಂತ.
ಅದು ಹಾಗೆ ಅದು ಬಿಡು, ಅದನ್ನು ಬಿಡು, ಅದು ಕೆಳಗಡೆ ಇರೋದು ಬೇರೆ ಇಲ್ಲ. ಇದು ತಗೋ ಹಿಂಗೆ ಇದು ತಗೋ ನೀನು.
ಚಂದದ್ ನೀವೆಷ್ಟು ತಗೊಳ್ರೋ, ಜಾಸ್ತಿ ಆಗುತ್ತಿದು
ಹ್ಞೂ, ಸಂಜೆ ಕೊಡ್ರಿ.
ಅಷ್ಟೊಂದು.
ಫುಲ್ ಸುಸ್ತಾಗೋಯ್ತು.
ಇವತ್ತು ಚಪಾತಿ ಮಾಡೋಣ ರಾತ್ರಿಗೆ, ಮೆಂತ್ಯ ಸೊಪ್ಪಿನ ಚಪಾತಿ.
ಮೆಂತ್ಯ ಚಪಾತಿ. ಚೆನ್ನಾಗಿರುತ್ತೆ.
ಅಲ್ಲಿಗೆ ಹೋಗಿ ಮತ್ತೆಲ್ಲಿಗೆ ಹೋಗ್ತೀಯಾ? ಅಯ್ಯೋ ಎಷ್ಟೊಂದು ಆಯ್ತು ಚಂದು, ನೀನು ಹೇಳ್ದಂಗೆ ನಿಜ ಒಂದು 5 ಕಂತೆ ಬರುತ್ತೆ ಅನ್ಸುತ್ತಿದ್ದು.
ನಾನಿ
ಬೀಳ್ಸಿಲ್ಲ ನೋಡಿ ನಯನ ಕೇಳ.
ಹ್ಞೂ, ನಾನು ಹೇಳಲಿಲ್ವಾ?
ನಾವು ಮೊನ್ನೆ 2 ಕಂತೆ ಅಷ್ಟು ಕಿತ್ತಿದ್ದೀವಿ.
ನಾನು ಹೇಳಿ ಜಾಸ್ತಿ ಕಂತೇನೆ ಬರುತ್ತೆ. 5 ರೂಪಾಯಿಗೆ ಅಷ್ಟು ಕೊಡಲ್ಲ.
ಜಾಸ್ತಿ ಐತದು. ಅದು ಎರಡು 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 ಕಂತೆ ಮಾಡ್ತಾರೆ, 2 ಕಂತೆ.
ಅದರಲ್ಲಿ ಎಷ್ಟು 3 4 ಮಾಡ್ತಾರೆ. ಇಲ್ಲ,
ಇಲ್ಲ ಇಲ್ಲ, 2 ಕಂತೆ ಮಾಡ್ತಾರೆ ಇದು.
ಅಮ್ಮ ಇದ್ರಲ್ಲಿ ಎರಡು ಕಂತೆ ಮಾಡ್ತಾರೆ ಕಣಮ್ಮ, ಇಷ್ಟೊಂದು ಕೊಡ್ತಾರ ಅವರು.
ಹ್ಞೂ ಹ್ಞೂ
ಸೈಡಿಗೆಲ್ಲ ಬಂದೈತ ಆ ಗುಡ್ಡೆ ಬಿಟ್ಟು.
ಹ್ಞೂ ಒಂದೊಂದು ತೆಗೆದು ಕೂತ್ಕೊಂಡ್ರೆ ಮುಗೀತು. ಒಂದು 4 ಗಂಟೆ ಆಗುತ್ತಿಲ್ಲೇ.
4 ಗಂಟೆ ಆಗೋಯ್ತಲ್ಲ
ಹಾಂ, ಟೈಮ್ ಅಲ್ಲ ನಾನು ಹೇಳಿದ್ದು, ಗಂಟೆ.
ವಿಡಿಯೋದಲ್ಲಿ.
ವಿಡಿಯೋದಲ್ಲಾರ ಆಗಲಿ ಕಡಿಕರ ಆಗಲಿ ಒತ್ತೆ ಮುಣಗುದು, ಕತ್ಲೆ ಆಗೋಗುತ್ತಲ್ಲ ಒಂದೊಂದೇ ಕಿತ್ತಿದ್ರೆ.
ಗೊಬ್ಬರ ಎಲ್ಲ ಬೆಳ್ಕೊಂಬಿಟ್ಟವ ಅತ್ತಗೆ.
ಉಯ್, ಹಿಂಗೆ ನೋಡು,
ಹೇಳ್ತಿದ್ದೀನಿ, ಹೇಳಿದ್ರು ಕೇಳಲ್ಲ ನಯನ.
ಅಮ್ಮ ಹೇಳಮ್ಮ, ನಾನು ಕಿತ್ತುತ್ತೀನಿ, ನಾನು ಹೇಳ್ತಿದ್ದೀನಿ ಈಗಲೇ.
ಬಿಡೋ ಚಂದ,
ಆ ಕಡೆ ಕೀಳ್ತಿದ್ಯಾ ಅದಕ್ಕೆ ನಾವು.
ಸಿಕ್ಕಾಪಟ್ಟೆ ಸಿಗುತ್ತಾ, ಆರಾಮಾಗಿ ಮಾಡ್ಬೋದು ಪಲ್ಯನ.
ಅದಿದು ನಿಮಿಷ ಬರ್ತೈತೆ.
ನಮ್ಮ ಪಿಂಟೆ ನೋಡಿ ಎಲ್ಲಿ ಕುಂತ, ನಮ್ಮ ಪಿಂಟು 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 ಕುಯ್ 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 ಕುಯ್. ಹೆಂಗೆ ಹೆಂಗೆ ಹೇಳು ಪಿಂಟು? ಗುಡ್ ಬಾಯ್.
ಅಮ್ಮ ಇಟ್ಕೊಳಕ್ ಕೈಯೇ ಸಾಯ್ತಿಲ್ಲ.
ಇನ್ನೊಂದ್ಸತಿ ಹೇಳಮ್ಮ, ಪಿಂಟು
ಉಯ್, ಅಂಟಿ ಇಲ್ಲಿ ಚೇಳು ಅಂಟಿ
ಪಿಂಟು. ಓ ಜರಿ ಕಣ, ಚೇಳಲ್ಲ, ಜಿರಿ ಜಿರಿ
ಓ
ಜಿರಿ ಜಿರಿ ಜಿರಿ. ಹೊಡಿ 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 ಹೊಡೆದಾಕ.
ಅರ್ಧಕ್ಕೆ ಕಟ್ಟಾಯ್ತು. ಉಯ್, ಅರ್ಧಕ್ಕೆ ಕಟ್ ಮಾಡಿದ್ರು ನೋಡ್ರಿ.
ಏಕೆ ಯಾಕೆ ಪಿಂಟುಮಾ? ಪಿಂಟು ಪಿಂಟು ನೋಡ್ರಿ ನಮ್ಮ ಪಿಂಟು ಹೆಂಗೆ ಮಾಡ್ತಾಳಂತ. Quick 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 ಅಂತೈತಿ ಪಿಂಟಮ್ಮ. ಇಲ್ಲಿ ನಯನ ಸೊಪ್ಪು ಕೀಳ್ತಿದ್ದಾಳೆ.
ಅಮ್ಮ ಕೈ ಸಾಲ್ತಿಲ್ಲ ಹಿಡ್ಕೊಳಕ್ಕೆ.
ಹ್ಞೂ, ಕೆಳಗಡೆ ಇಡು, ಅಲ್ಲಿಟ್ಟು ನಾನು ಚಂದಣ್ಣ ಅಲ್ಲಿಡು. ಇವತ್ತು ಅಷ್ಟು ಜಾಸ್ತಿ ಆಗುತ್ತೆ, ಅಷ್ಟೇ ಕಿತ್ಬಿಡ್ರಿ ಸಾಕು. ಇದಿರಲಿ ಹಂಗೆ, ಈ ಕಡೆದು ಇದಿರಲಿ. ನಾಳೆ ನಾಳೆ ನಾಡಿದ್ರೆ ನೋಡೋಣ ಮತ್ತೆ.
ಹ್ಞೂ ಹ್ಞೂ
ಏನು ಮಾಡಕ್ಕೆ ಅಷ್ಟೊಂದು ಸುಮ್ಮನೆ ವೇಸ್ಟ್ ಆಗುತ್ತೆ ಕಣೆ.
ಅದೇನೋ ಮಾಡ್ತು.
ಹಾಂ
ಸಾಕು ಬಿಡೋದು ಅಷ್ಟಿನ್ ಇರಲಿ.
ಅದೇ.
ಹೂವಾದರೆ ಇದಾರ ಆಗುತ್ತೆ. ಮೆಂತೆ ಸೊಪ್ಪು, ಮೆಂತೆ ಕಾಳಾಗ್ತದೆ.
ಅಯ್ಯೋ ಅದಿಲ್ಲ ಆಗೋದು ಮೆಂತೆ ಕಾಳು.
ಕಾಳು ಮೆಂತ್ಯ ಸಾಕಾತು ಕಣಮ್ಮ.
ಎಷ್ಟು ಕಂತೆ ಹೇಳು? ಒಂದು 3 ಕಂತೆ ಮೇಲೆ, 3-4 ಕಂತೆ ಬರುತ್ತೆ.
4 ಗಂಟೆ ಆಗುತ್ತೆ.
ಹ್ಞೂ, ಹೆಂಗೆ ಕಂತೆ ಕಟ್ತೀಯ ಚಂದು? ಮತ್ತೆ ಇನ್ನೇನು ಮಾಡ್ತೀಯ
ಅಲ್ಲಿಗೆ ಇಡ್ತೀನಿ ಹೋಗಿ.
ತಗೊಳ್ಳಿ.
ಎಲ್ಲೇ?
ಏನಾರ ಅದನ್ನ ಕೆಳಗೆ ಬೀಳಿಸ್ಬೇಕು ನಿಮ್ಮಮ್ಮ, ಇಲ್ಲೇ ಇಲ್ಲೇ ಹೊಡೆದ್ ಬಿಡ್ತೀನಿ.
ಅವ ನೋಡ.
ಇಲ್ಲ ಇಲ್ಲ ಇಲ್ಲ, ಹೊಡಿಯಲ್ತ. ಎಷ್ಟೊಂದು ಆಯ್ತು ನೋಡ, ನಂಗೆ ಎರಡು ಕೈಗೆ ಹಿಡಿತಾ ಇಲ್ಲ.
ಹಿಂಸೆ ಕೊಡ್ತಿದ್ದೆ ಹೇಳು.
ಯಾಕಣ?
ಚಿಟ್ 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 ನೋಡ್ರಿ, ಎಷ್ಟು ಚೆನ್ನಾಗಾಗೈತೆ ಸೊಪ್ಪು, ಮೆಂತ್ಯ ಸೊಪ್ಪು. ನಾ ಏನಂದ್ರೆ ಎರಡು ಕೈ ಕೂಡಿಸಿ ಹಿಡಿದ್ರೆ ಅಷ್ಟಾಗೈತೆ.
ಹಿಡೀತಿಲ್ಲ.
ಒಂದು ಒಂದು ಬುಟ್ಟಿ ತಮ್ಮ, ತೊಳೆದ್ಕಿಸ್ ತೊಗೊಂಡವನ್ ಒಳಕ್ಕೆ.
ಟೌಡಡೌಡ.
ಚಂದ ಬೇಕಾ ನಿಮ್ಗೊಂಚೂರು? ಕೊಟ್ಕೊಡಣ.
ಇಟ್ಟಿರ್ರಿ.
ಎಲ್ಲಿ?
ಇಸ್ಕೊಂತೀನಿ.
ನಮ್ಮ ಮನೇಲೆ ಇಟ್ಟಿರ ನಾವು ಇದು. ಹೋಗಿ ಚಿನ್ನ, ಒಂದು ಪುಟ್ಟಿ ತೊಂಬ, ತೊಳ್ಕೊಳಮ್.
ಮುಗಿತಾ ಊಟ?
ಮುಗೀತು ಪಿಂಟಿಯೇ.
ಇವ ನೋಡಿ ಎಷ್ಟು ಟಾರ್ಚರ್ ಕೊಡ್ತಾನೆ ನೋಡ್ರಿ ಮಮ್ಮಿಗೆ. ಹತ್ತಿ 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 ಕುಂದಿರ್ತಾನ.
ಒಟ್ಟು ಅಷ್ಟೈತಿ ಸದ್ದ, ಬಿಡುದಿಲ್ಲ ನನ್ನ ಈ ಸದ್ದ. ಒಟ್ಟು ಊಟ ಕೊಡ್ತಾನ, ಬಿಡುದಿಲ್ಲ ಈಗ ನಾನು.
ಬಾ ಇಲ್ಲಿ, ಇಲ್ಲಿ ಬಿಡ್ತೀನಿ, ಮತ್ತೆ ಅಲ್ಲಿಗೆ ಹೋಗಿ ಕುಂದಿರ್ತಾನ. ಹಾಗ ಹಾಗ ಹಾಗ, ಓಡು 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 ಓಡು, ಒಯ್ ಕೊಯ್ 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 ಕೊಯ್.
ಏನು ಮಾಡ್ತಾನ?
ಈಗ ಆಗ ಹೊಟ್ಟ ಒಬ್ಬರೇ ಮಮ್ಮಿ ಹಿಂಸುತ್ತದ.
ಕಾಲ್ ಕಾಲ ಕಾಲ್ ಕಾಲ ಕಾಲ್ ಕಾಲ ಬರ್ತಾನೆ.
ಆಗ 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 ಆಗ.
ಚೈನಾ ಕಚ್ತಾನೆ ಹಿಂಗೆ ಹಿಡಿದು ಹಿಡಿದು ಚೈನಕ್ಕೆ. ಪಿಂಟು ಪಿಂಟು, ಏ ಪಿಂಟು.
ಅಪ್ಪ ಕುಕ್ಕದ್ ಕಲ್ತಂಗ್ ಕಣಪ್ಪ ಕಾಲ್ ಕಂಡ ತಕ್ಷಣ ಈಗ.
ಕಾಲಾಗ ಉಗುರು ಮನ್ಗಂಡ್ ಚೂಪಾಗ್ಯಾವ್ರಿ, ಇಟ್ಟು ಜೋರ್ ನಿಂತೈತಿ ವಾ.
ಕೆಟ್ಟ ಮಂಗಾಗೇನಿ ಈಗಂತ್ರಿ ಇವ. ಒಟ್ಟ ಮಮ್ಮಿ ಅಡಿಗೆ ಮಾಡಕ್ ಬಿಡುದಾ ಇಲ್ಲ. ಇಟ್ಟು ಅದ್ರಕೋತ್ ಮನೆ ತುಂಬ ಸುತ್ತಾಡ್ಕೊಂಡು ನಿಂತು ಬಿಡುದಲ್ಲ ಪಿಂಟೆ. ಬಾ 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 ಬಾ. ಅಯ್ಯೋ ಅಯ್ಯೋ ಅಯ್ಯೋ. ಏ ಕೈ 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 ಕೈ. ಅಮ್ಮ ನೋಡಮ್ಮ ಇವನ್ನ.
ಏನು?
ಈಗ ತುಂಟಾಟ ಕಲ್ತ್ಬಿಟ್ಟೆ ನೀ, ಜಾಸ್ತಿ ತುಂಟಾಟ ಇವಂದು.
ತಗೊಂಬ ಪುಟ್ಟ ಮಚ್ಚಿನ.
ಆರು ಜಿಗದಿ ಮಗನ ಬೊಗಣೆಗ ಆರ್ತನ ಆರ್ತನ.
ಕೈ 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 ಕೈ.
ಅಲ್ಲೆಲ್ಲಿ ಹಾರ್ತಂತ, ಅಷ್ಟ್ ಮ್ಯಾಗೆಲ್ಲಿ ಹಾರಕ್ ಬರ್ತಾವ ನೀ.
ಹ್ಞೂ, ಹಾರ ಹಾರ. ಮುಂಚೆ ಆರ್ತಿದ್ದ.
ಏಯ್ ಏಯ್, ಹೇಳ್ಬೇಡ.
ಮುಂಚೆ ಹಾರ್ತಿತ್ತು, ಈಗ ಹಾರಲ್ಲ.
ಬಾ, ಹತ್ತಿಸ್ತೀನಿ ಬಾ.
ಇಲ್ಲಿ ಊಟಕ್ಕೆ ಬಂದು ಇವತ್ತು ಸಜ್ಜಕ ಮಾಡಿ ನೋಡ್ರಿ. ಸಜ್ಜಕ ಉಣ್ಬೇಕಂತ ಅನ್ಸಾಕತ್ತಿತ್ತು. ಭಾಳ ದಿನ ಆಗೈತೆ ಮಾಡಿಲ್ಲ ಇಲ್ಲ, ಒಟ್ಟು ಸಜ್ಜಕನೇ ಮಾಡಿಲ್ಲ ನಾನು. ಕರ್ರ ಕಾಣಕತ್ತಿರ್ಬೇಕು ನಿಮಗೆ.
ಆ ಕಡೆ ಹೋಗ್ಬೇಡ, ಬಿಸಿ ಐತಿ.
ನಾವು ಆರ್ಗ್ಯಾನಿಕ್ ಬೆಲ್ಲ ಬಳಸ್ತೀವಲ್ಲ, ಹಂಗಾಗಿ ಕರ್ರಗಾಗೈತಿ ಕಲರ್.
ಈ ಕಡೆ ಬಾ.
ಏ ಹಿಡ್ಕೊರಿ, ಮತ್ತು ಬಿಸಿ ರೀ.
ಯೋ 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 ಯೋ.
ಕೌಸರ್, ಎಲ್ಲಿ ಎಲ್ಲಿ ಹೋಗ್ತಾನ?
ಎಲ್ಲಿಗೆ ಹೋಗ್ತಿ ಬಂಗಾರಿ? ಬಾ, ಬಿಸಿ ಅಪ್ಪ ತೆಗೀರಪ್ಪ. ಎಲ್ಲಿ ಕೈ ಪಟ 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 ಇದು ಮಾಡ್ತೈತದು.
ಹಾ ಬಾ.
ಮತ್ತು ಪಟ್ಟನೆ ಹಾರಿ ಬೊಗಣ್ ಗಿಗಣಿ ಇದು ಮಾಡಿ ತಿಂತೀನಿ ನೈನಾ.
ಎಲ್ಲಿಗೆ ಹೋಗ್ತೇವ? ಹೇಯ್.
ಹುಷಾರು, ಜುತ್ತ ಇದು ಮಾಡಬ್ಯಾಡ್ರಿ.
ಇಲ್ಲಿ ರೆಕ್ಕೆ ಹಿಂಗೆ ಇಟ್ಕೊಂಡಿರ್ತೀನಿ, ಆರಕ್ ಬರಲ್ಲ ಅವಾಗ.
ಹ್ಞೂ ಹ್ಞೂ ನೋಡ್ರಿ ಸಜ್ಜಕ. ಇದ್ರೊಳಗೆ ಸ್ವಲ್ಪ ಕೊಬ್ಬರಿ ಹೆಚ್ಚಾಕಿ ನೋಡ್ರಿ, ಚೆನ್ನಾಗಿರುತ್ತೆ ಟೇಸ್ಟ್. ಏಲಕ್ಕಿ ಕಾಯಿ ಕುಟ್ಟಿ ಹಾಕೀನಿ, ಸೂಪರು.
ಏನ್ ಬೇಕು?
ಇಲ್ಲಿ ಶೇಂಗಾ ಕೊಬ್ಬರಿ ಮಿಕ್ಸಿ ಮಾಡಿ ಸಾಂಬಾರು ಮಾಡೀನಿ. ಇದು ಮಧ್ಯಾಹ್ನ ಮಾಡಿರೋಂಥ ಸಾಂಬಾರು. ಮತ್ತು ಇಲ್ಲಿ ಚಪಾತಿ ಮಾಡಿ ನೋಡಿರಿ. ಮತ್ತು ಚಪಾತಿ ಸಜ್ಜಕ ಚಪಾತಿ ಮಾಡೀನಿ. ಹಿಂಗೆ ಫೋಲ್ಡ್ ಫೋಲ್ಡ್.
ಅಮ್ಮ, ಮೆಂತೆ ಚಪಾತಿ ಮಾಡ್ತೀನಿ ಅಂತೆ.
ಮೆಂತ್ಯ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ನಿಮ್ಮ ಪಪ್ಪ ಬೇಡ ಅಂತಂದರು.
ಅಪ್ಪ, ಇವಾಗ ಒದರ್ಬಾರ್ದು, ನೀವು ಹೊಟ್ಟೆ ಒದರ್ಬಾರ್ದು.
ಅದು ಬೇರೆ. ಅದಕ್ಕೆ ಸಾಂಬಾರಿತ್ತು ನೋಡಿರಿ, ಪಲ್ಯ ಏನೂ ಮಾಡಿಲ್ಲ, ಸಾಂಬಾರಿಗೇನೆ ಬಿಟ್ಕೊಂಡಿದ್ದೀನಿ. ಹಾಗಾಗಿ ಮೆಂತ್ಯ ಚಪಾತಿ ಮೆಂತ್ಯ ಚಪಾತಿ ಸಾಂಬಾರಿಗೆ ಚೆನ್ನಾಗಾಗಲ್ಲ ಅಂಥೇಳಿ ಮಾಡಿಲ್ಲ.
ಅಮ್ಮ, ಊಟ ಕೊಡಮ್ಮ ಇದಕ್ಕೆ ಫಸ್ಟು.
ನಾಳೆಗೆ ಮಾಡ್ತೀನಿ. ಎಲ್ಲ ಸೋಸಿ ಫ್ರಿಜ್ಜಿಗೆ ಇಟ್ಟು ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಇಲ್ಲ ನಾಳೆ ಸಂಜೆಗೆ ಏನಾರ ಮಾಡಿದ್ರಾಗುತ್ತೆ.
ಅಯ್ಯೋ ಜಿಗಿತನ.
ಇದು ಇನ್ನೂ ಸ್ವಲ್ಪ ಕುದಿ, ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ. ಕುದ್ದೈತೆ ಆಲ್ರೆಡಿ, ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು ನೋಡ್ರಿ ಸಾಕು. ಇನ್ನೊಂದು ಚೂರು ಕುದಿತಂದ್ರೆ ಚೆನ್ನಾಗಿರುತ್ತೆ. ಅಡುಗೆ ಅಂತೂ ಎಲ್ಲ ರೆಡಿ ಆಗೈತೆ ನೋಡ್ರಿ. ಮಜ್ಜಿಗೆ ಮಾಡ್ಬೇಕಿನ್ನ ಅಲ್ಲಿ ಮಜ್ಜಿಗೆ. ಅಮ್ಮ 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 ಅನ್ಸಿಲ್ಲ ನೋಡ್ರಿ. ಊಟ ಕೊಡ್ಬೇಕು ಈಗ. ಹಿಂಗೆ ಕಡಿತಾನೆ, ಕಾಲು ಕಾಲ ಕಾಲು ಕಾಲಾಗ ಬಂದು ಹಿಂಗೆ ಕಡಿಯೋದು. ಪಿಂಟು ಕಡಿಬೇಡ ಬಾ. ಊಟ ಹಾಕಿ ಕೊಡ್ಲ್ಯಾ ನಿನಗೆ? ಊಟ ಹಾಕಿ ಕೊಡ್ಲ್ಯಾ?
ಅಮ್ಮ, ನೀ ಎಲ್ಲಿಗೋರು ನೀನ್ ಹಿಂದಿನ ರೂಮಿಗೆ ಹಾಲಿಗೆ ಬಂದ್ರೆ ಹಾಲಿಗೆ.
ನೋಡಿ ನಾನು ಹಿಂದಿಂದ ಹೆಂಗೆ ಬರುತ್ತಾ. ಬಾ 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 ಬಾ
ಅಮ್ಮ, ನೋಡಮ್ಮ, ಎಷ್ಟು ಕ್ಯೂಟಾಗಿ ಓಡಾಡ್ಕೊಂಡ್ ಬರ್ತಾನೆ.
ಬಾ. ಈಗ ಅಡುಗೆ ಮನೆ ಕರ್ಕೊಂಡು ಮತ್ತೆ ಅಡುಗೆ ಮನೆ ಬರ್ತಾ ನೋಡ್ರಿ. ಬಾ ಪಿಂಟು. ನೋಡಿ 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 ಹೆಂಗೆ ಬರ್ತಾನೆ. ಬಾ ಬಾ, ಮಮ್ಮ ಕೊಡ್ತೀನಿ ಬಾ ಬಾ. ಚಾಳಿ ಜಾಣ ಮರಿ ಆಗೈತೆ ನಮ್ದು ಇದು ಪಿಂಟು. ಈಗ ಪಿಂಟಮ್ಮ ಶಾಣ ಮರಿ, ಈಗ ಜಾಣ ಮರಿ ಆಗ್ಯಾಳ, ಈಗ ಜಾಣ ಮರಿ.
ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾನೆ.
ಇವತ್ತು ನೈಟ್ ನೆನಪು ಮಾಡೋಣ, ಗುಡ್ ನೈಟ್ ಹೇಳ್ಸೋದನ್ನ ವೀಡಿಯೋ ಮಾಡ್ಕೊಳ್ಳೋಣ ಒಂಚೂರು. ಏ ಸ್ಟಾಪ್ ಪಿಂಟು. ಸಾಕು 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 ಸಾಕು, ಚೀರ್ಬೇಡ. ಇವತ್ತು ನೈಟು ನೆನಪು ಮಾಡೋಣ.
ಅಮ್ಮ, ನಿನ್ನೆ ಎಷ್ಟು ಚೆನ್ನಾಗಿ ಹೇಳ್ದ ಅಲ್ಲ? ಇಷ್ಟು ದಿನಕ್ಕಿಂತ ನಿನ್ನೆ ಚೆನ್ನಾಗಿ ಹೇಳ್ದ. ಟುಯ್ ಟುಯ್ ಟುಯ್.
ಟೈ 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 ಟೈ. ಅದು ಅದನ್ನ ನೈಟ್ ಹೇಳಿಸ್ತೀನಿ ನೋಡ್ರಿ. ಹೇಳುತ್ತಾ ಒಂದೊಂದು ದಿವಸ ಚಂದಾಗಿ ಹೇಳುತ್ತಾ, ಒಂದೊಂದು ದಿವಸ ಓಕೆ ಓಕೆ.
ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾನೆ, ರಾತ್ರಿ ಗುಡ್ ನೈಟ್ ಹೇಳ್ತಾನೆ.
ಹ್ಞೂ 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 ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ಸುಮ್ಮನೆ. ಒಂದೊಂದು ದಿವಸ ಕರೆಕ್ಟಾಗಿ ಚೆಂದಾಗಿ ಹೇಳ್ತಾ, ಒಂದೊಂದು ದಿವಸ ಹೇಳೋದೇ ಇಲ್ಲ. ಒಂದೊಂದು ದಿವಸ ಓಕೆ ಓಕೆ ಅನ್ನಂಗೆ ಹೇಳ್ತೈತಿ. ನಾನು ಅದನ್ನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ. ಥೋ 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 ಥೋ.
ಕಡಿಲೆ ಕಡಿಲೆ, ಹಾ ಕಡಿಲೆ,
ಪಿಂಟು ಕಡ್ದ್ರೆ ಈಗ ಒದೆ ಬಿಡ್ತೀನಿ ನೋಡಿ ಈಗ. ನಡಿ ಪಿಂಟು.
ಹಾ ಕಡಿ ಕಡಿ ಚೇನ್ ಕಡಿ.
ರಗತ್ ಬರಂಗ್ ಕರಿ ಪಿಂಟು.
ಒದೆ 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 ಬೀಳ್ತಾವೆ ಈಗ ಕಡಿದ್ರೆ. ನೋಡಿ ಹೆಂಗೆ ಒದೆ ಬಿಡ್ತೀನಿ ಅಂತೇಳಿ. ನಡಿ ನಡಿ ನಡಿ, ಬ್ಯಾ ನಡಿ, ಬ್ಯಾ ನಡಿ, ನೀ ನಡಿ ನಡಿ, ಬೇಡ ನಡಿ ನಡಿ, ನೀ ನಡಿ ನಡಿ, ನನ್ನ ತಾಗ ಬರ್ಬೇಡ ನಡಿ.
ಎದಕ್ಕೂ.
ಕಡೆ ಹೆಂಗಿತ್ತಂದ್ರೆ ಬೆದರ್ಸಿರು ಓದೈತ್ರಿ.
ಹಾಂ
ಜಾಸ್ತಿ ಜೋರಾಗಿ ಬೆದರ್ಸ್ಬಿಟ್ನಂದ್ರ ಓದೈತಿ.
ಹಾಂ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ ಆಗೈತೆ ನೋಡ್ರಿ. ಈಗ 5 ಯಾಕೆ 5:15 ಆಯ್ತು ನೋಡ್ರಿ, 5:12. ಈಗ ಅರಸೀಕೆರೆಗೆ ಹೊಂಟೀವಿ. ಏನಕ್ಕಂದ್ರೆ ಅದೇ ಹಲ್ಲು ಅಳತಿ ಕೊಟ್ಟು ಬಂದಿದ್ದು ನೋಡ್ರಿ ಮೊನ್ನೆ. ಅದನ್ನು ಈಗ ನಿನ್ನೆನೇ ಬಾ ಅಂತ ಹೇಳಿದ್ರು ಅವರು, ಆದ್ರೆ ಇವ್ರು ಬರಲಿಲ್ಲ ನಿನ್ನೆ. ಹಂಗಾಗಿ ಈಗ ಹಾಕ್ಸೊಂಬರ್ನ ಅಂತೇಳಿ ಹೋಗ್ತಿದ್ದೀವಿ. ಹೊಳ್ ಬರೋಷ್ಟೊತ್ತಿಗೆ ಏನು ಮಾತಾಡಂಗಿರ್ತೀನೋ ಇಲ್ವೋ ಗೊತ್ತಿಲ್ಲ.
ಅದಕ್ಕೇನಾಗ
ನೋವಾಗುತ್ತೆ ಅಲ್ಲಿ. ಅದನ್ನು ಅದ್ರ ಪಕ್ಕದಲ್ಲಿ ಏನೋ ಟ್ರಿಮ್ ಮಾಡ್ತಾರೆ ಅವರು,
ಏನಾಗತ್ತ?
ಇಂಜೆಕ್ಷನ್ ಮಾಡಂಗೆ ಕಾಣ್ತಾರೆ ಬಹುಶಃ. ಇಂಜೆಕ್ಷನ್ ಮಾಡಿ ಟ್ರಿಮ್ ಮಾಡಂಗೆ ಕಾಣಿಸ್ತಾರೆ ನೋಡ್ರಿ. ಅದು ಸ್ವಲ್ಪ ಹುಳುಕಲ್ಲೂ ಆಗೈತೆ, ಅದನ್ನು ಟ್ರಿಮ್ ಮಾಡಿನೇ ಕ್ಯಾಪ್ ಹಾಕಂಗೆ ಕಾಣ್ತಾರೆ ಅವರು. 2 ದಿನ ಸ್ವಲ್ಪ ಪೇಯ್ನ್ ಕಮ್ಮಿ ಇತ್ತು ನೋಡ್ರಿ, ಗುಳಿಗೆ ಕೊಟ್ಟಿದ್ರಲ್ಲ ಹಂಗಾಗಿ ಇರಲಿಲ್ಲ ಅಂತ ಏನೋ. ಆದರೂ ತಲೆನೋವು ಸಿಕ್ಕಾಪಟ್ಟೆ ತಲೆನೋವು ಇತ್ತು, ವ್ಲಾಗ್ನು ಮಾಡೋಕ್ಕಾಗಿರಲಿಲ್ಲ ನನ್ನ ಕಡೆಯಿಂದ. ಈಗ ಹೋಗ್ಬೇಕು ನೋಡ್ರಿ, ಹೊಂಟೀವಿ. ಏನೇನಾಗುತ್ತಂತ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನೇನು ಎತ್ತ ಅಂತೇಳಿ. ನಾನು ಸ್ಕೂಲ್ ಮುಗಿಸ್ಕೊಂಬಂದು ನೋಡ್ರಿ, ಅವಳನ್ನೂ ಕರ್ಕೊಂಡೇ ಹೋಗ್ತಾ ಇದ್ದೀನಿ. ಲೇಟ್ ಆಗುತ್ತಾ, ಯಾಕೆ ಬೇಕು ಸುಮ್ಮನೆ ರಗಳೆ ಅಂತ ಅಂದ್ಕೊಂಡು ಅವಳನ್ನೂ ಕರ್ಕೊಂಡೇ ಹೋಗೋದು. ಅವಳು ಎಲ್ಲೂ ಹೋಗಿರಲ್ಲ, ಸ್ಕೂಲು ಮನೆ ಸ್ಕೂಲು ಮನೆ ಅನ್ನಂಗಾಗಿರುತ್ತೆ. ನಾವು ಹೋಗೋದೇ ಇಷ್ಟು ಅರಸೀಕೆರೆಗೆ, ಹಂಗಾಗಿ ಅವಳನ್ನ ಕರ್ಕೊಂಡೇ ಹೋದ್ರಾಯ್ತು ಅಂತ ಹೇಳಿ ಇಷ್ಟೊತ್ತನ ವೆಯ್ಟ್ ಮಾಡಿದ್ವಿ. ಅವಳು ಬಂದಮೇಲೆ ಅವಳು ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ಬಂದ್ಲು ನೋಡ್ರಿ. ಈಗ
ಹಂಗ ನನ್ನ ಕರ್ಕೊಂಡು ಹೊಂಟಾರ.
ನಿನ್ನೂ ಕರ್ಕೊಂಡು ಹೊಂಟೀವಿ ಹಂಗೆ, ನಮ್ಮ ಯಜಮಾನ್ರನ್ನು ಕರ್ಕೊಂಡು ಹೊಂಟೀವಿ ಹಂಗೆ. ಅವ್ರು ಇವತ್ತು ಬೆಳಗ್ಗೆಯಿಂದನೂ ಹೋಗಿಲ್ಲ ನೋಡ್ರಿ ಕೆಲಸಕ್ಕೆ. ಅವ್ರಿಗೂ ಗ್ಯಾಸ್ಟ್ರಿಕ್ ಓವರ್ ಆಗಿ ಕತ್ತಿಡ್ಕೊಂಡ್ಬಿಟ್ಟಿತ್ತು. ಆ ಕಡೆ ಈ ಕಡೆ ಆ ಕಡೆ ಒಳ್ಳಾಡಕ್ಕೆ ಬರ್ತಿದ್ದಿಲ್ಲ ಫುಲ್ಲು. ಅದೇನು ನಮ್ಮ ಕಡೆ ಗೋಣ್ ಹಿಡ್ಕೊಂತಿತ್ತಲ್ಲ ರೀ ಅವಾಗೆಲ್ಲ ಚಿಕ್ಕವರಿದ್ದಾಗ ಗೋಣ್ ಹಿಡ್ಕೊಳ್ಳೋದಕ್ಕೆ ಏನೋ ಅಂತಿದ್ದೇವಲ್ಲ, ಹ್ಞೂ, ಹಿಂಗೆ ಒಂದೇ ಕಡೆ ಮಲ್ಕೊಂಡಾಗ ಗೋಣ್ ಹಿಡ್ಕೋತಿತ್ತು ನೋಡ್ರಿ.
ಹ್ಞೂ. ಅದು ಒಂದೇ ಕಡೆ.
ಹಂಗೆ ಆಗ್ಬಿಟ್ಟಿತ್ತು ಅವ್ರಿಗೂ. ಉಸಿರು ಅದು ಏನು ಉಸಿರು ಏನೋ ಅಂತಾರ ಅದಕ್ಕೆ, ಏನಂತಾರೆ ಓವರ್ ಗ್ಯಾಸ್ಟ್ರಿಕ್ ಆದ್ರೆ ಉಸ್ಲು ಸಿಗಾಕೊಂಡಿತ್ತ,
ಏನಿಲ್ಲ, ಏನು ಇದು ಆಗೈತೆ, ಕತ್ರಿ ಆಗೈತೆ.
ಉಸ್ಲು ಸಿಕ್ಕೊಂಡು ಅದು ಕತ್ತು ತಿರುಗಾಡ ಹಿಂಗೆ ಒಳ್ಳಾಡವಲ್ದಾಗಿತ್ತು ನೋಡ್ರಿ. ಹಂಗಾಗಿ ನಮ್ಗೆ ಸಣ್ಣವ್ರಿದ್ದಾಗ ಹೆಂಗೆ ಹಿಂಗೆ ಒಂದು ಸೈಡ್ ಮಲ್ಕೊಂಡಾಗ ಹೆಂಗೆ ಕತ್ತು ಹಿಡ್ಕೊಂತಿತ್ತು ಹಂಗೆ ಹಿಡ್ಕೊಂಡ್ಬಿಟ್ಟಿತ್ತು ಅವ್ರದ್ದು. ನಿನ್ನೆನೇ ಸ್ಟಾರ್ಟ್ ಆಗಿತ್ತು ಅದು, ಸ್ವಲ್ಪ ಕಮ್ಮಿ ಇತ್ತು. ಇವತ್ತು ಬೆಳಿಗ್ಗೆ ಅಂತೂ ಫುಲ್ ಆಯ್ತು ಅಂತೇಳಿ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿಲ್ಲ, ಇಷ್ಟೊತ್ತನ ರೆಸ್ಟ್ ಮಾಡಿದ್ದಾರೆ ಅವ್ರೂ. ಈಗ ಎಲ್ಲರೂ ಸೇರಿಕೊಂಡು ಹೊಂಟೀವಿ ನೋಡ್ರಿ, ನಾನು, ಅವಳು, ನಮ್ಮ ಮನೆಯವರು ಎಲ್ಲರೂ ಸೇರ್ಕೊಂಡು ಅರಸೀಕೆರೆಗೆ ಹೊಂಟೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ ಹೇಳಿದ್ದೀನಿ. ಮೊನ್ನೆನೇ ಒಂಚೂರು ವ್ಲಾಗ್ ಮಾಡ್ಕೋರಿ ಅಲ್ಲೇ ಅಂತೇಳಿ, ನಮ್ಮ ಮನೆಯವರು ಮಾಡಿಲ್ಲ, ನಾ ಇನ್ನೂ ಮಾಡಿಲ್ಲ. ಇವತ್ತರ ಹೇಳಿ ನಾನು ಸ್ವಲ್ಪ ಮಾಡ್ಕೋರಿ ಅಂತೇಳಿ, ಏನೇನು ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಜನ ಇರ್ತಾರಂತ ಅವ್ರಿಗೆ ನಾಚಿಗೆ ಬರುತ್ತಂತ ಮಾಡ್ಕೊಳಕ್ಕೆ, ಅವ್ರಿಗೆ ಹೇಳ್ತೀನಿ ನನಗೆ ನಾಚಿಗೆ ಬರುತ್ತೆ. ಆದರೂ ಏನಾರು ಮಾಡಿ ಒಂಚೂರು ಮಾಡ್ಕೋಬೇಕು ನೋಡ್ರಿ, ಇಲ್ಲಿಕಂದ್ರೆ ಆಗಂಗಿಲ್ಲ ನಮಗೂ. ಮಾಡ್ಕೋತೀರಿಲ್ರಿ? ಒಂದು ಸ್ವಲ್ಪ ಮಾಡ್ಕೊ, ಜಾಸ್ತಿ ಬೇಡ. ಹ್ಞೂ,
ನೋಡುವ.
ನೋಡುವ ಅಂತ ಹೇಳಿದ್ರು. ಅಲ್ಲಿ ಹೋದ್ಮೇಲೆ ಹೆಂಗೆ ಹೆಂಗಾಗತ್ತೆ ಹಂಗಂಗೆ. ಫ್ರೆಂಡ್ಸ್, ಇವಾಗ ಆಸ್ಪತ್ರೆಗೆ ಬಂದು ನೋಡ್ರಿ. ನಯನಂಗೆ ಒಂಚೂರು ವಿಡಿಯೋ ಮಾಡ್ಕೊ ಅಂತ ಹೇಳಿದೆ, ಮಾಡ್ಕೊತಿದ್ದಾಳೆ. ನನಗಂತೂ ಫುಲ್ ಎದೆ ಡಬ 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 ಅನ್ನಕತ್ಬಿಟ್ಟೈತಿ. ಯಾಕಂದ್ರೆ ಈಗ ಒಳಗೆ ಹೋದ್ರೆ ಪೇಯ್ನ್ ಆಗುತ್ತೆ ಹಲ್ಲು, ಏನು ಮಾಡಬೇಕು, ಈಗ ಆರಾಮಾಗಿದ್ದೀನಿ, ಇನ್ನು ಒಳಗೆ ಹೋಗಿ ಎಲ್ಲಿ ನೋವು ಮಾಡ್ತಾರೋ ಅಂತ ಹೆದರಿಕೆ ಆಗಾಕತ್ತಿತ್ತು. ಇಲ್ಲಿ ಆಲ್ರೆಡಿ ಒಂದು ಮೂರು ನಾಲ್ಕು ಸಣ್ಣ ಸಣ್ಣ ಹುಡುಗರು ಇದ್ದು ನೋಡ್ರಿ, ಅವಂತೂ ಫುಲ್ ಚೀರಾಕತ್ಬಿಟ್ಟಿದ್ದು ಹಲ್ಲು ನೋವಿಗೆ. ಅಲ್ಲಿ ಕೀಳ್ಸಕ್ಕೆ ಕರ್ಕೊಂಬಂದಿದ್ರು ಅವರು. ಅದಕ್ಕೆ ಆ ಹುಡುಗ ಎಷ್ಟು ಚೀರ್ತು ಅಂದ್ರೆ ಜಸ್ಟ್ ಪಾಸ್ ಆದ ಅನ್ಕೊಂತೀನಿ ನೋಡ್ರಿ, ಅವ್ನು ಅವಾಗಲೇ ಪಾಸ್ ಆದ. ಮುಂದ್ಗಡೆಯಿಂದ ಒಳಗಡೆ ಅಲ್ಲಿ ಕೀಳಿದ್ರು. ಅದನ್ನ ಇಂಜೆಕ್ಷನ್ ಮಾಡಿರ್ತಾರೆ, ನೋವಾಗಲ್ಲ, ಆದರೂ ಮಕ್ಕಳಲ್ವಾ ಕಿರ್ಚಾಡ್ತವೆ. ಅವು ಕಿರ್ಚಾಡೋದು ನೋಡಿ ನನಗಿಲ್ಲಿ ಥರ ಟೆನ್ಷನ್ ಆಗಕತ್ಬಿಟ್ಟಿತ್ತು, ನನಗೆ ಎಷ್ಟು ಪೇನ್ ಆಗುತ್ತೋ, ನಾನು ಹೆಂಗಿರ್ತೀನೋ ಅಂತಂತೇಳಿ, ಏನೇನಾಗುತ್ತೋ ಗೊತ್ತಿಲ್ಲ.
ನೋಡಿ, ಎಲ್ಲ ಚಿಕ್ಕ ಮಕ್ಕಳು ಅಮ್ಮ, ತೀರಾ ಚಿಕ್ಕ ಮಕ್ಕಳು. ಅದು ನನ್ನ ಸೈಜಿಗೆ ಎಲ್ಲಿದ್ದಾವೆ ಇಲ್ಲಿ?
ನೋಡಂತೆ.
ಚೆನ್ನಾಗಿದಲ್ಲ?
ಫ್ರೆಂಡ್ಸ್, ಇವಾಗ ಆಸ್ಪತ್ರೆ ಮುಗಿಸ್ಕೊಂಡು ಟ್ರೆಂಡ್ಸಿಗೆ ಬಂದಿದ್ದೀನಿ. ಆಸ್ಪತ್ರೆಯಲ್ಲಿ ಏನಾಯಿತು ಅಂತಂದ್ರೆ ಅವ್ರೇನು ಜಾಸ್ತಿ ನೋವು ಮಾಡಲಿಲ್ಲ ನೋಡ್ರಿ. ಪರವಾಗಿಲ್ಲ, ಖುಷಿ ಆಯ್ತು ನನಗೆ. ನಾನು ಫುಲ್ ಹೆದರ್ಕೊಂಬಿಟ್ಟಿದ್ದೆ ಎಷ್ಟು ನೋವಾಗುತ್ತೋ ಏನು ಎತ್ತ ಅಂತೇಳಿ. ಬಟ್ ಅಷ್ಟೊಂದೇನು ನೋವು ಆಗಲಿಲ್ಲ. ಅವರು ಜಸ್ಟ್ ಗಮ್ ಹಾಕಿ ಕ್ಯಾಪನ್ನ ಕುಂದಿರ್ಸಿದ್ರು ಅಷ್ಟೇ, ಏನೂ ಮಾಡಲಿಲ್ಲ. ಖುಷಿ ಆಯ್ತು ನನಗೆ. ಅಲ್ಲಿಂದ ಮುಗಿಸ್ಕೊಂಡು ಈಗ ಟ್ರೆಂಡ್ಸಿಗೆ ಬಂದಿದ್ದೀವಿ. ನಯನಂಗೆ ಒಂಚೂರು ಬಟ್ಟೆ ನೋಡೋಣ ಅಂತೇಳಿ ಬಂದಿದ್ದೀನಿ. ಆಫರ್ಸನ್ನು ಇತ್ತು ಒಂದು ಸ್ವಲ್ಪ, ಹಾಗಾಗಿ ನೋಡೋಣ ಬರ್ರಿ ಏನೇನು ಐತೆ ಆಫರ್ ಅಂತೇಳಿ ಬಂದಿದ್ದೀವಿ. ನಾನು ನಯನಂಗಂತ ನೋಡಿದ್ವಿ ನೋಡ್ರಿ, ನಯನಂದು ಇದರಲ್ಲಿ ಸೆಕ್ಷನಲ್ಲಿ ಏನೂ ಇರಲೇ ಇಲ್ಲ, ನಯನಂಗೆ ಆಪ್ಷನ್ಗಳೇ ಸಿಗಲಿಲ್ಲ. ಇರವೇ ಇದ್ದು ಎಲ್ಲ ಅಷ್ಟು ನಂಗೆ ಯಾವ ಅಷ್ಟು ಇಷ್ಟನೇ ಆಗಲಿಲ್ಲ. ಬಟ್ ನನಗೆ ಒಂದು ಸ್ವಲ್ಪ ಸಿಕ್ಕು. ನಾನು ಏನೇನು ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ಅಂತ ಮನೆಗೆ ಬಂದ ಮೇಲೆ ನಾನು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಇವ್ರು ನಮ್ಮ ಮನೆಯವ್ರಿಗೆ ನೋಡಿದ್ರೆ ಆಯ್ತು ಅಂತೇಳಿ ಮೇಲೆ ಬಂದು ನೋಡ್ರಿ, ಜೀನ್ಸ್ ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು ಆಫರು, ಅಂದರೆ ರೆಗ್ಯುಲರ್ ಯೂಸಿಗೆ ಚೆನ್ನಾಗಿರ್ತಾವೆ ಬಟ್ಟೆ ಇವು, ಬೇಗ ಹಾಳಾಗಲ್ಲ, ರೆಗ್ಯುಲರ್ ಯೂಸಿಗೆ ತುಂಬ ಚೆನ್ನಾಗಿರ್ತಾವೆ ನೋಡ್ರಿ. ಹಾಗಾಗಿ ಪ್ಯಾಂಟ್ಸ್ಗಳೆಲ್ಲ ಅಪ್ ಟು ಬೈ ಒನ್ ಗೆಟ್ ಒನ್ ಅನ್ಕೊಂತೀನಿ ನೋಡ್ರಿ. 50% ಫ್ಲ್ಯಾಟ್ ಇರೋವು ಇದ್ದು, ಮತ್ತು ಬೈ ಒನ್ ಗೆಟ್ ಒನ್ನಲ್ಲಿನೂ ಇದ್ದು, ಬೈ ಟು ಗೆಟ್ ಒನ್ನಲ್ಲಿನೂ ಇದ್ದು ನೋಡ್ರಿ. ಆಫರ್ಸ್ ಸ್ವಲ್ಪ ಜಾಸ್ತಿನೇ ಇತ್ತು, ಆದರೆ ಮಕ್ಳಿಗೆ ಇರಲಿಲ್ಲ. ನಮಗೆ ಮತ್ತು ಗಂಡು ಮಕ್ಕಳಿಗೆ ಚೆನ್ನಾಗಿದ್ದು, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದು, ಮಕ್ಳಿಗೆ ಇರಲೇ ಇಲ್ಲ. ನಾನು ತೊಗೊಂಡಿದ್ದೀನಿ ಆಲ್ರೆಡಿ. ಈಗ ಬ್ಯಾಗ್ ಹಾಕ್ಕೊಂಡಿದ್ದೀನಿ ನೋಡ್ರಿ, ಅಲ್ಲಿ ನೇತು ಹಾಕ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ನನಗೆ ಒಂದೆರಡು ಪ್ಯಾಂಟು, ಟೀ ಶರ್ಟ್ಸು ಡೈಲಿ ಯೂಸಿಗೆ ತೊಗೊಂಡಿದ್ದೀನಿ. ಮನೆಗೆ ಬಂದಮೇಲೆ ತೋರಿಸ್ತೀನಿ ಅಂತ ಏನೇನು ತೊಗೊಂಡೆ ಅಂತೇಳಿ. ಈಗ ನಮ್ಮ ಮನೆಯವ್ರಿಗೆ ತೊಗೊತಾ ಇದ್ದೀನಿ. ಜೀನ್ಸ್ ಪ್ಯಾಂಟು ಡೈಲಿ ವೇರ್ಗಿಲ್ಲ ಅವ್ರಿಗೂ ಸ್ವಲ್ಪ, ಹಂಗಾಗಿ ಜೀನ್ಸರ ಆಗಲಿ ಇಲ್ಲ ಶಾರ್ಟ್ಸರ ಆಗಲಿ ಅಂತೇಳಿ ನೋಡ್ತಾ ಇದ್ದೀವಿ. ಇವೆಲ್ಲ ಬೈ ಟು ಗೆಟ್ ಒನ್ನಲ್ಲಿ ಇದ್ದಿದ್ದು.
You're listening to Radio Trends.
ಐತಿ ಒಂಥರ.
ಭಾರತದ ಅತಿದೊಡ್ಡ
ಹಾಂ.
You're listening to Radio Trends.
India's largest apparel destination, Trends presents special offer. Shop for 3,999 and get an exciting gift at rupees 249. Shop for rupees 5,999 and get a special gift at rupees 399. Shop for rupees 7,999 and get an attractive gift at rupees 599 or rupees 799 or rupees 899 or rupees 999. Plus coupons worth rupees.
Friends, ಇಲ್ಲಿ ನೋಡ್ರಿ, ನಯನಂಗ ಈ ಪ್ಯಾಂಟು ಈ ಶರ್ಟು ಇಷ್ಟ ಆಗಿತ್ತು. ಆದರೆ ನಾನೇ ಬ್ಯಾಡ ಅಂತ ಹೇಳಿದ್ದು ನೋಡ್ರಿ. ಏನೋ ಆಫರ್ಸ್ ಇರಲಿಲ್ಲ, ಜಾಸ್ತಿ ಕಾಸ್ಟ್ಲಿ ಇದ್ದವು. 800 ರೂಪಾಯಿನ ಇತ್ತು ನೋಡ್ರಿ ಆ ಶರ್ಟು. 800 ರೂಪಾಯಿ ಶರ್ಟು, 700 ರೂಪಾಯಿನ 800 ರೂಪಾಯಿ ಪ್ಯಾಂಟ್ ಇತ್ತದು. ಅವಳು ತಗೋ ತಗೋ ಅಂತ ಇದ್ಲು, ಬೇಡ ಇನ್ನೊಂದು ಸತಿ ಬರೋಣ. ಈಗ ನೆಕ್ಸ್ಟು ಯೂನಿಯನ್ ಡೇ ಐತೆ ನೋಡ್ರಿ ಅವ್ರದ್ದು, ಸ್ಕೂಲಲ್ಲಿ ಈ ಬಟ್ಟೆ ಕೊಡ್ತಾರೆ. ಹಂಗಾಗಿ ಬೇಡ ನಯನ, ಆಫರ್ಸ್ ಇದ್ದಾಗ ಬಂದು ಎತ್ಕೊಂಡು ಹೋದ್ರೆ ಆಗುತ್ತಂತೇಳಿ ಅವಳಿಗೇನು ತೊಗೊಳ್ಳಿಲ್ಲ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರನ್ನೇ ತೊಗೊಂಡು ನೋಡ್ರಿ. ಆಫರ್ಸ್ ನಮಗಿದ್ದು, ಹಂಗಾಗಿ ನಾವು ಎತ್ಕೊಂಡ್ವಿ, ಅವಳಿಗೆ ತೊಗೊಳ್ಳಿಲ್ಲ ನಾನು.
ದಾರ ಕಟ್ಟೋದು ನೋಡ್ತೀನಿ ನಾನು ಫಸ್ಟು. ಅಮ್ಮ, ಇಲ್ಲೇ ತಿನ್ಕೊಂಡು ಹೋಗೋಣ.
ಹ್ಞೂ, ಪಾನಿಪುರಿ ಕೊಡಿಸ್ತೀನಿ.
ಅದೇ ಇಲ್ಲೇ ತಿನ್ಕೊಂಡು ಹೋಗೋಣ.
ಎಲ್ಲಿ?
ಇಲ್ಲೇ.
ಇಲ್ಲ, ಟ್ರೆಂಡ್ಸ್ನಾಗ ತಿನ್ನೋಣ.
ಪಾರ್ಸಲ್ ಬೇಡ. ಪಾರ್ಸಲ್ ಬೇಡ.
ಹ್ಞೂ ಹ್ಞೂ ನಂದು ಅಲ್ಲಿದಾಗೈತೆ. ನೈನ ತಿಂತ, ನಾನು ತಿನ್ನಲ್ಲ. ಮನೆಗೆ ಡೈರೆಕ್ಟ್ ಊಟ.
ಬರ್ರಿ. ಅಲ್ಲ, ನೀನು ಹೇಳ್ಬೇಕು ತಾನೇ ರೀ ಹಂಗಂತೇಳಿ. ಹಾಂ ರೀ, ಹಂಗಂತ ಹೇಳ್ಬೇಕು ತಾನೇ ನೀನು.
ಅಮ್ಮ, ಜೀನ್ಸ್ ತೋರಿಸು.
ನಡಿ ನಡಿ ನೋಡೋಣ. ಎಲ್ಲೈತೆ?
ನೋಡು.
ಅದು ಜಗ್ಗಿನ್ಸ್.
ಬೀಳ್ತಾ ಐತೆ.
ಅಲ್ಲಿ ಇದಕ್ಕೆ ಹೋಗೋಣ ತೊಗೊಂಡು ಬಾಣವರ್ಕ್ ಹೋಗೋಣ, ನಿನಗೆ ಅಲ್ಲೇ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇಲ್ಲಿ ನೋಡ್ರಿ, ನಯನ ಫಸ್ಟ್ ಬಂದ ತಕ್ಷಣ ಈ ಪ್ಯಾಂಟ್ ನೋಡಿದ್ಲಂತೆ. ಈಗ ಅದನ್ನೇ ತೋರಿಸ್ತಿದ್ದಾಳೆ. ಇದು ನೋಡ್ರಿ, ಇದು ನೋಡ್ರಿ ಮಮ್ಮಿ ಕೊಡ್ಸ್ರಿ ಅಂತೇಳಿ. ಅದು ಜೀನ್ಸ್ ಅಲ್ಲ, ಜಗ್ಗಿನ್ಸ್ ಅದು. ನಾನು ಅದಕ್ಕೆ ಹೇಳ್ದೆ ಅವಳಿಗೆ, ಜೀನ್ಸ್ ಅಲ್ಲ ಜಗ್ಗಿನ್ಸ್ ಅದು ಅಂತೇಳಿ. ಆಮೇಲೆ ಅವಳಿಗೆ ಪ್ಲಾಜಾ ಪ್ಯಾಂಟ್ ಬೇಕು ಈಗ ಡೈಲಿ ಮನೇಲಿ ಯೂಸ್ ಮಾಡೋಕೆ. ಹೊರಗಡೆ ಹೋಗೋಕೆ ಬಟ್ಟೆ ಅದಾವೆ ಇವಳಿಗೆ ಅವಳಿಗೆ ಈಗ ಆಲ್ರೆಡಿ. ಮತ್ತು ಹೊರಗಡೆನ ನಾವೇನು ಈಗ ಜಾಸ್ತಿ ಹೋಗಲ್ಲ, ಹಂಗಾಗಿ ಬೇಗ ತುಂಡ ಆಗ್ತಾವೆ ಬಟ್ಟೆ ಅವಳಿಗೆ. ಅದಕ್ಕೆ ಬೇಡ ನಯನ, ಪ್ಲಾಜಾ ಪ್ಯಾಂಟ್ ಅಂದೆಲ್ಲ ಅದನ್ನೇ ಕೊಡಿಸ್ತೀನಿ ಸುಮ್ಮನಿರು ಅಂದೆ. ಸರಿ ಅಂತೇಳಿ ಒಯ್ದಿಟ್ಟು ನೋಡ್ರಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.